ಇಷ್ಟಕ್ಕೂ ಗಟ್ಟಿಯಾಗಿ ನಡ್ಕೊಂತೀವಿ, ಮಾಡಿಸ್ಕೊಂತೀವಿ
ಹ್ಞೂ ರೀ.
ಅಂದ್ರ ತಪ್ಪದ
ಹ್ಞೂ ರೀ.
ನನ್ನ ಮೊಹರಂ ಮಠ
ಹ್ಞೂ ರೀ.
ಅಮಾಸಿಗೊಮ್ಮೆ ತಪ್ಪದ ನನ್ನ ದರ್ಗಾ ಹತ್ತೋದು
ಹ್ಞೂ.
ಮೂರು
ಹೆಬ್ಬಳ್ಳಿ.
ಹೆಬ್ಬಳ್ಳಿ ದರ್ಗಕ್ಕೆ.
ಅಲ್ಲಿ ಮಠ ನೀವು ಹತ್ತಿ ಮೂಕ್ ನೀರ್ ಮಾಡಿ ನಡ್ಕೊಂಡ್ರೆ ಅಂದ್ರ ಮೊಹರಂದಾಗ ಅಗ್ಗ್ಯಾಗ ಹಾಸಿ ಆ ಗ್ರಹ ಸುಡವ ನಾನು
ಹಾಂ ರೀ.
ಹ್ಞೂ.
ಮಾಡ್ತೀರ.
ಹಾಂ, ಮಾಡ್ತೇವೆ ರೀ.
ಮಾಡಿ.
ಎಂದು ಕರ್ಕೊಂಡು ಹೋಗ್ತೀರ? ಅದನ್ನ ಮೊದಲು ಮನಿಗೆ ಕರ್ಕೊಂಡು ಹೋಗಿ ಆ ಗ್ರಹ ಸುದ್ದಿ ಮಾಡಿಸ್ಬೋದು.
ಹ್ಞೂ ರೀ. ನೀವು ಹೇಳ್ರಿ ಅಂತಂತಂದು.
ಹ್ಞೂ, ಗಲ್ಲಿ.
ಪ್ರಸಾದ್ ಕೊಡವ್ರಿಗೆ
ಆಮೇಲೆ ಹೇಳ್ತೇವಮ್ಮ, ಆಮೇಲೆ.
ಹ್ಞೂ ರೀ.
ಈ ಕಟ್ಟಿ ಹೇಳ್ರಪ್ಪ.
ಅಜ್ಜರು ಬಿಟ್ಟರು.
ಕುಂತು ಮುಗುದಿಂದ ಕುಂತು ಕೇಳ್ಕೊಂಡು
ಹ್ಞೂ.
ಹ್ಞೂ ರೀ.
ಗಲ್ಲಿ ಮೂರು.
ಎಂದ ಯಾವಾಗ ಅನ್ನೋದು ಕೇಳ್ಕೊಂಡು ಹೇಳಿ ಕೇಳ್ಕೊಂಡು ಹೋಗಿ.
ಹ್ಞೂ ರೀ. ನಮಸ್ಕಾರ.
ಹಿಂದ್ಕೋರಿ ಹಂಗ.
ಹಿಂದೆ ಹಿಂದೆ ಹ್ಞೂ.
ಗದಿನಾರ
ನೀವು ಹೋಗ್ಬರ್ರಿ.
ದಂಧೆಗೂ ಫೈನಾನ್ಸ್ ಮಾಡಿದ್ನಂತಪ್ಪ, ಫೈನಾನ್ಸ್ನಾಗ ಹೋಗಿದ್ನಂತ
ಹೌದು ರೀ.
ಇಲ್ರಿ, ಟಾಟಾ ಇದ್ರಾಗ ಬ
ಕೇಳಕ್ ಬಂದಾರ ಅವರು.
ಹೌದು.
ಮತ್ತೆ ಜಗ್ಗು ಕುಡಿತಾನಪ್ಪ ಅಜ್ಜ.
ನೀವು ಏನು ಮಾತಾಡಬಾರ್ದು, ನನ್ಕೇನು ಮುಂದೆ ಓಡಬಾರ್ದು.
ಹ್ಞೂ.
ಹೇಳ್ರಿ, ಅವ್ರು ಹೇಳ್ತಾರೆ.
ನೀವು ಹೇಳುವಂಗ ಕೇಳುವಂಗಿದ್ರ ಅಲ್ಲೇ ನಿಮ್ಮ ಮನಿ ಒಳಗ ನಿಮ್ಮ ಊರೊಳಗ ಸುದ್ದಿ ಮಾಡ್ಕೋಬೇಕು.
ಅವ್ರು ಹೇಳ್ತಾರೆ ರೀ,
ಹಾಂ.
ಯಾವ್ದು ಮಾಡ್ತೀರಿ?
ಅದನ್ನ ಕೇಳಿರಿ.
ಆತ್ಪ ತಪ್ಪಾತ್ಪ.
ಹ್ಞೂ. ಈಗ
ಹ್ಞೂ.
ಪ್ರಶ್ನೆ, ನನ್ನ ಪ್ರಶ್ನೆ ಉತ್ತರ ಅವನ ಕೊಡ್ಬೇಕು. ನಂಬುತ್ತೀನಿ ಬಿಡ್ತೀನಿ ಅನ್ನೋದು ನಮ್ಮ ಸಂಸಾರ ಸುದ್ದಾಲಿ, ನನಗೆ ಕೆಲಸ ಹತ್ಲಿ, ಕೆಲಸ ಬರ್ಲಿ, ನಮಗಂತೂ ತಂದಿಲ್ಲ ಏನದಾನ
ಇಲ್ರಿ ಅಜ್ಜಾರ್.
ನಮ್ಮ ತಾಯಿ ಮುಂದಾಕೊಂಡು ನಮ್ಮ ತಾಯಿ ಹೇಳ್ದಂಗೆ ಕೇಳ್ಕೊಂತ ನಾವು ಇಬ್ರು ಗಂಡ ಹೆಂಡತಿ ಹೋಗ್ಬೇಕು
ಹಾಂ ರೀ. ಹಾಂ ರೀ. ಹಾಂ ರೀ.
ಅನ್ನೋದಿದ್ರ
ಹಾಂ ರೀ.
ಈಗಲೇ ಬೈಟಿ ಬೈಟಕ್ಕಿ ನಾನು ಬೂದಿ ಮುಟ್ಬೇಕು. ಏನಂತ
ಚಂದಕ್ಕೆ
ಕುಡಿತೀನಂತರ ಮುಟ್ಟು, ಕುಡಿದು ಬಿಡ್ತೀನಂತರ ಮುಟ್ಟು, ಬಿಡ್ತೀನಂತ ನಾನು ಬೂದಿ ಮುಟ್ಟಿ ಯಾರು ಕುಡ್ತೀರಿ ಅವ್ರಿಗೆ ಮಾತ್ರ ಚಟ್ಟ ಸನ್ನೆದಾಗ.
ನೋಡೋಣ.
ಕುಡಿಯಂಗಿಲ್ಲ ರೀ.
ಮತ್ತ ಅದರಂತೆ ನೀವು ನಡ್ಕೊಂಡ್ರಿ
ನಡ್ಕೊಂತೀನಿ ಆದ್ರೆ ಕುಡಿಯಂಗಿಲ್ಲ.
ನಿಂಬದ ಪ್ರತಿಪಾವನ ಮಾಡ್ತೇನೆ.
ಬಿಡ್ತೀನಿ. ಇಲ್ಲ, ಬಿಡ್ತೀನಿ, ನಾನು ನಡ್ಕೊಂತೀನಿ, ಹೇಳ್ದಂಗೆ ಕೇಳ್ತೀನಿ ನಾನು.
ಬೂದಿ ಮುಟ್ಬೇಕು, ನನಗೆ ಗ್ಯಾರಂಟಿ ಇಲ್ಲಪ್ಪ,
ಮುಟ್ಟಾಕ ಇಲ್ಲ, ನಾ ಗ್ಯಾರಂಟಿ ನಾ ಹೇಳ್ತೀನಿ.
ಹೆಂಗಿರಂಗಿಲ್ಲ.
ಹ್ಞೂ.
ಮುಟ್ಟಿದ್ರೆ
ನನಗೆ ನಂಬಿಕೆ ಇಲ್ಲ.
ಒಂದ್ ದಿನನೂ ಹೊಳ್ಳಿ ಅಲ್ಲಿ ಹೋದಷ್ಟು ಇಲ್ಲ,
ಈ ಪಟ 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 ಅದಕ್ಕೆ ಉತ್ತರ ಕೊಡ್ಬೇಕು.
ಏನ
ನೀಗುತ್ತಾ ನೀಗುದಿಲ್ಲ
ಒಂದ್ ಒಂದ್ ವಾರ ತಗೋತೀವಿ.
ಪಡ ಪಟ್ಟ ಹೇಳ ಹಿಂದ
ಅನ್ನೋದು ಹಿಂದೆ ಭಕ್ತರು ಬಾ ಎಲ್ಲ ಹೋಗಿಬಿಡಣಪ್ಪ.
ಕಳ್ಸಿಬಿಡು.
ಹೆಂಗ್ ಮಾಡ್ತೀರಿ? ಹಿಂಗ್ ಕುಂದ ಹೋಗ್ಬಿಡ್ರಿ.
ಕುತ್ಕೊಳಮ್ಮ.
ಕುಂದ್ರಿ ಕುಂದ್ರಿ.
ಹಿಂದೆ ಲೈಟ್ ರಾತ್ರಿ ನೋಡಿ.
ಗೌ ಅಂತ ಬರುದಿಲ್ಲ.
ಓನಜ್ಜ. ಹೌದ್ರಿ.
ಈಗ ಅಂಥವು ಈ ಕಲಿಯುಗದಾಗ ಹಂಗ ಕಲಿಯುಗ ನಡೆದೈತಿ, ಅದರಂತೆ ನಾವು ಹೋಗಕತ್ತೀನಿ.
ಹೌದು ಹೌದು ಹೌದು.
ಇಂತಲ್ಲಿ ಹೋದ್ವಿ ನಮಗೇನು ಆಲಿಲ್ಲ, ನಮ್ದೇನು ಸುದ್ದ ಆಲಿಲ್ಲ.
ಹೌದು. ಅಜ್ಜನ ಹೆಸರು ಕೇಳ್ಕೊಂತ ಹೋಗ್ಬೇಕು.
ಅದನ್ನ ಹೆಸರು ಕೆಡುವಂಗಿಲ್ಲ,
ಸ್ವಲ್ಪ ಮಕ ಒರೆಸ್ಲಿಂಪ ಅಜ್ಜಂದು.
ನಾ ಕೆಡಿಸುವಂಗಿಲ್ಲ.
ಅಜ್ಜ
ಯಾವ ಮಾಳಿಕೊಪ್ಪ,
ಕುಕ್ನೂರ್ ಕಣಿವೆ
ಮಾಳಿಕೊಪ್ಪದಾರ ಯಾರಪ್ಪ? ಮಿಷನ್ನಾರ
ಮಿಷನ್
ನರೇಂದ್ರ.
ಅಲ್ಲೇ ನಿಂದ್ರಿ.
ಬಡ್ಡಿ ಊರು ಮಾಳಿ ಪಾಟೀಲ
ಹ್ಞೂ ರೀ ಆಚಾರ.
ಅಜ್ಜಾರನ್ನ ಕರ್ಕೊಂಡು ಹೋಗ್ರಿ ಅಪ್ಪ ಹತ್ರ
ಹ್ಞೂ ರೀ.
ಕರ್ಕೊಂಡು ಹೋರಿ. ಮೊದಲು ಫಸ್ಟ್ ನಾನು ಬೂದಿ ನಂಬ್ರಿ.
ಹ್ಞೂ ರೀ.
ಅಲ್ಲಿ ಬಂದು ಏನು ಹೇಳ್ತಾರ
ಹ್ಞೂ ರೀ.
ಆ ಥರ ಮಾಡಿಸ್ಕೋರಿ.
ಹ್ಞೂ.
ಅದು ಹೆಂಗ ನಡೀತೈತಿ?
ಹ್ಞೂ.
ಹೆಬ್ಬಳ್ಳಿ ಅಜ್ಜನ ಬುತ್ತಿ ಕಟ್ಕೊಂಡೆಲ್ಲ ಮುಗಿಸಿ ನೀನ.
ಹೌದು.
ಅಡ್ಡಾಡ್ರಿ.
ಬುತ್ತಿ ಕಟ್ಕೊಂಡು ಮುಗಿಸಿದಿ, ಉಪವಾಸನು ಅಡ್ಡಾಡಿ,
ಹೌದು.
ಹೌದಾ?
ಹೌದು ಹೌದು.
ಅದೊಂದು ಪವಾಡ ಆಗ್ಬೇಕಾದ್ರ ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್ ಹುಲಿಲಿಂದ ನೀವು ನಂಬಿ ಅದನ್ನು ಮಾಡಿಸ್ಕೊಂಡಿದ್ದ ಕರೆ ಆದ್ರ ನಿಮ್ಮನ್ನ, ಯಾಕ ನಿಮ್ಮಲ್ಲೇ ದೇವ್ರ ಮ್ಯಾಗ ಭಯಭಕ್ತಿ ಬಹಳ. ಅದಕ್ಕೆ ನಾನು ನಿಮ್ಮನ್ನ ಎತ್ತಿ ಹಿಡಿಬೇಕು, ನನ್ನ ಹಸಿರ ನಿಶಾನೆ ಅಲ್ಲಿ ಹಾರ್ಬೇಕು.
ನೋಡ್ರಿ ಅಣ್ಣಾರ.
ಮಾಡ್ಕೊಂತೀರ?
ಹೌದು, ಮಾಡ್ತೀನಿ ಅಜ್ಜ.
ಕರ್ಕೊಂಡು ಹೋಗು, ಪ್ರಸಾದ್ ಕೊಡಪ್ಪ.
ಹ್ಞೂ.
ಗಂಗಾವತಿ ಕಾತ್ರಕ್ಕೆ
ಗಂಗಾವತಿ.
ಹಿಂಕೋರ್ ಹಂಗ.
ನೀವು ಹಂಗೆ ಹಿಂದ್ಕೊಂಡ್ರಿ.
ಈಗ ಇದ್ದಿದ್ದು ಒಂದು ಗಾಡಿ ಅದು ಮಾರ್ಕ್ ಮಾರುವಂಗ ಮಾಡ್ಕೊಂತೀವೋ ಏನು ಒಂದಕ್ಕೆ ನಾಲ್ಕು ಅಂತ ಹೇಳೇನಲ್ಲ ಆ ಥರ ಮಾಡ್ಕೊಂತಪ್ಪ.
ಮುಂದುವರೆಂಗೆ ಮಾಡೋಣ, ಅದು ಮಾರಿ ಏನು ಮಾಡೋಣ,
ಬ್ಯಾಡ
ಇದ್ದದ್ದೊಂದು ಮಾರಿ ಇಲ್ಲ.
ಕರ್ಕೊಂಡು ಹೋಗ.
ಹ್ಞೂ ರೀ.
ಎಂದ ಕರ್ಕೊಂಡೋಕೆ?
ಮಂಗಳವಾರ ಅಲ್ಲ, ಮಂಗಳವಾರ.
ಮಂಗಳವಾರ.
ಹ್ಞೂ.
ಮಂಗಳ ಕರ್ಕೊಂಡು ಹೋಗು.
ಹ್ಞೂ ರೀ.
ನನ್ನ ಬುದ್ಧಿ ನಂಬ್ರಿ,
ಹ್ಞೂ.
ಅದ್ ಯಾವ ಥರ ಹೇಳ್ತಾನ ಆ ಥರ ಮಾಡ್ಕೋ.
ಆಯ್ತು.
ತಪ್ಪದ ಐದು ಅಮಾಸಿ ನನ್ನ ದರ್ಗಾ ಹತ್ತು
ಹ್ಞೂ. ಆಯ್ತು.
ಹತ್ತಿರ ಮೇನ್ ಅಲ್ಲಿ ಹೆಬ್ಬಳ್ಳಿ ದರ್ಗಾಕ್ಕೆ ಹತ್ಬೇಕ್ರಿ.
ಹ್ಞೂ ಆಯ್ತು. ಇಲ್ಲ ಇಲ್ಲ, ಆಯ್ತು. ಹ್ಞೂ.
ಆಶೀರ್ವಾದ ಕಾಯುವಿರಿ.
ಹ್ಞೂ.
ಅಲ್ಲೆಲ್ಲ ಹೇಳಿ ಬರ್ತಾನ ಅಜ್ಜ.
ಹ್ಞೂ.
ಮಂಗಳವಾರ ದಿವ್ಸ ಕರ್ಕೊಂಡು ಹೋರಿ ಕೊಡೋರು.
ಹ್ಞೂ.
ನಮ್ ದುಡಿಮೆ ಈಗ ರೀ ಇರೋದು ಸೀಸನ್ ಐತಿ, ನಡಿಬೇಕು ನೋಡ್ರಿ ಅಷ್ಟೇ. ಮತ್ತೆ ಮುಂದಕ್ಕೆ ಹಾಕ್ಕಂತ ಹೋಗ್ಬೇಡ್ರಿ ಹಂಗ.
ಹ್ಞೂ.
ಮಂಗಳವಾರ ಅಂತ ಯಾಕೆ ಹೇಳ ನಾವು ಅಜ್ಜ, ನಾಳೆ ಅವ್ರ ತಮ್ಮ ಅವ್ರ ಕಾಕನ ಮಗಂದು
ಹಾಂ.
ಚಲೋ.
ನೀನು ಒಂದು ಸೇವಕ ಮುಜಿಯವಾರನು ಅದಿ.
ಹ್ಞೂ. ಹ್ಞೂ.
ಹ
ಹಾಂ.
ಹೌದ್ರಿ, ಹೌದು.
ಹಾಂ, ನಿಜ.
ಮತ್ತೆ ಮುಜೇವಾರ ಇದ್ರೆ ಇಲ್ಲಿ ಪಾಠ ಮಾಡಿ ಎರಡು ಸೂರ ನನಗ ಓದ್ಬೇಕಿಲ್ಲ, ದರೂರ್ ಕಳಿಸ್ಬೇಕಪ್ಪ.
ನಾವ್ ಇಲ್ಲ ಬಂದ್ ಕೂಡ್ಲೆ ನಾವು ಮಾಡಿತ್ತು.
ಅವಾಗ ನಡ್ರಿ ಹಂಗ.
ಹೋರಿ ಅಜ್ಜ.
ಚೀಲ ಇಸ್ಕೊ ಸಕ್ಕರೆ.
ಬಂದಾರ ಒಂದು ಜಗಳ ಆಸ್ತಿ ಹಿಡಿಬೇಕಪ್ಪ.
ಯಾರು ಆ ತಾಯಿ ಮಗ ರೀ ಆಸ್ತಿ
ಹಿಂದ್ಕೋರಿ ಎಲ್ಲ.
ಕೂಡ್ರಿ ಕೂಡ್ರಿ.
ಬಂದ್ರಿ.
ಕರಿ.
ಹಿಂದ್ಕೋರಿ.
ನೀನು ಹಿಡಿ ಅಂದ್ರ ಹಿಡುವರು, ಚಲೋದಾಗತ್ತಂದ್ರ ಹಿಡುವರು ಅಂತ ಪ್ರಶ್ನೆ ಮಾಡ್ಯಾರ ಅವರು.
ನಿಮಗೆ ಚಲೋ ಆಗ್ಲಿ ಅಂತಂದು ಆಶೀರ್ವಾದ ಮಾಡಜ್ಜ.
ನಾಳೆ ಅಮಾಸಿ ಮಠ ಏನು ಬೇಡಾಗ ಹತ್ರಿ,
ಹ್ಞೂ
ಆಶೀರ್ವಾದ ಕಾಯಿ ತೊಗೊಂಬರ್ರಿ,
ಹ್ಞೂ.
ಹ್ಞೂ.
ಪ್ರಸಾದ ಕೊಡ್ರಿ.
ಕುಂತ್ರಿ.
ಹಿಂದ್ಕೋರಿ, ಹಂಗ ಹಿಂದ್ಕೋಗ್ಬಿಡ್ರಿ.
ಈ ದೇವ್ರಗಿರಿಯರು ಶಿಗ್ಗಾವ್ಯಾರು ಬಂದಾರ.
ಹ್ಞೂ, ಇಲ್ಲೇ ಅದ.
ಏನು ನಾನು ಮೊದಲ ನುಡ್ದಿರ್ತೀನಿ,
ಹೌದು ರೀ.
ಏನು ಪ್ರಾಬ್ಲಮ್ ಇದ್ದದ್ದು ಅದನ್ನ ಬಿಗಬಂದ ಮಾಡಿಸಿರ್ತೀನಿ,
ಹ್ಞೂ.
ಅದರ ತಕ್ಕ ನಡ್ಕೋರಿ. ಹೆಣ್ಮಗಳು
ಯಾರು? ನೀವು ನೀವು ಬರ್ರಿ.
ಗಂಡಗ ಅಕ್ಕಿಗೆ
ನೀವು ಹೋರಿ.
ಗದನ್ಯಾರ ಹೌದಲ್ಲ ಒಂದು
ಅಲ್ರಿ, ಕೊಪ್ಪಳ.
ಕೊಪ್ಪಳ.
ಹೌದು.
ಹಾಂ ಸರ್.
ಲಗ್ನ ಆಗಿ ಎಷ್ಟು ವರ್ಷ ಆತು, ಈಗ ಆಕಿ ಹೆಣ್ಣು ಮಗಳು ಹೊಟ್ಟಿಲಿನೂ ಅದಾಳ.
ಹೌದು.
ಆದ್ರೆ ಗಂಡಗ ಈಕಿಗೆ ಒಂದ್ಕೊಂದು ಸಂಬಂಧ ಇಲ್ಲ.
ಹೌದು ಹೌದು.
ನನ್ನ ಬುದ್ಧಿ ನಂಬಮ್ಮ. ನಾಳೆ ಮಾಸಿ ಹೆಬ್ಬಳ್ಳಿ ಹತ್ತ ಅಜ್ಜನ್ ಕೂಡ ಒಂದು ತಾಯ್ತ ಮಾಡಿಕೊಡ್ತಾನ. ಆ ತಾಯ್ತ ಮಾಡಿಸುವ ನೀ ಹಾಕೋ, ನಿನ್ನ ಗಂಡನ ನಿನ್ನಂತೆ ಆಗುವಂಗೆ ಮಾಡ್ತೀನಿ, ನಿನ್ನ ನಂಬುವಂಗೆ ಮಾಡ್ತೀನಿ.
ಆಟ್ ಮಾಡ್ರಿ.
ನಿಮ್ಮ ಸಂಸಾರ ಚಂದಾಗ ನಡುವಂಗ ಮಾಡಿ. ನನ್ನ ಬುದ್ಧಿ ನಂಬ. ಅಮಾಸಿ ಹತ್ತ ಆಶೀರ್ವಾದ ಕಾಯಿ ಒಯ್. ನೀ ಅಡು ಮಠ ಎಷ್ಟು ಅಮಾಸೆ ಆಗತ್ತ ಅಷ್ಟು ಅಮಾಸೆ ಹತ್ತ
ಆಟ್ ಮಾಡ್ರಿ.
ಕೊಡಾಕಿ ಪ್ರಸಾದ
ಹಿಂದ್ಕೋಗ್ಬಿಡ್ರಿ.
ನಂಬಕ
ಮೇನ್ ನಂಬಕ್ ನೋಡ್ರಿ.
ನಂಬಿದ್ರ ಇಲ್ಲಿ ಬೇಡದ್ದಾಗ. ಹುಬ್ಬಳ್ಳಿಯಾರು ಬಂದಾರ ನೋಡು, ಗಂಡ ಹೆಂಡತಿ ಮುಸ್ಲಿಮ್ಸ್.
ಹಿಂದ್ಕೋರಿ ಅಮ್ಮ.
ಯಾರ್ರಿ?
ಬರ್ರಿ ಬರ್ರಿ.
ಹೋದ ವಾರನ ಅರ್ಕಳಿ ಆಗೈತಪ್ಪ
ಹೌದ್ರಿ.
ಡ್ರೈವರ್ ಸಾಹೇಬ್ದು. ಮತ್ತು ಈ ವಾರ ಪೂರಾ ಮಾಡಿ ಕಳ್ಸೋನು. ಅವನು ವಯಸ್ಸಾದ ಯಜಮಾನ ಮನುಷ್ಯ ಅದನ.
ಅದು ಒಂದು ಸ್ವಲ್ಪ ಬಗೆಹರಿಸಜ್ಜ.
ಸಾಲ ಮಕ್ಕಳ ಲಗ್ನ ಮಾಡಿ ಒಬ್ಬರದ ಮಾಡಿ ಸಾಲ ಆಗೈತಂತ, ಅದಕ್ಕೆ ಆಶೀರ್ವಾದ ಮಾಡೋಣಪ್ಪ.
ಹ್ಞೂ ಮಾಡಜ್ಜ, ಮತ್ತೆ ನಂಬ್ಯಾರ ನಿನಗೆ.
ನಾಳೆ ಅಮಾಸಿ ಹತ್ರಿ ನನ್ನ ಆಶೀರ್ವಾದ ಕಾಯುವ ಮನೆಗೆ
ಹ್ಞೂ ರೀ.
ಹೋದ ಒಂದು ಐದು ಅಮಾಸಿ ಹತ್ಬೇಕ.
ಹಾಂ, ಹತ್ತು ರೀ. ಐದು ಹತ್ತು ರೀ.
ಹತ್ರಿ. ಮುಸ್ಲಿಮ್ಸ್ದೊಳಗ ಇಸ್ಲಾಂ ಧರ್ಮದಾಗ ಹುಟ್ಟಿಂದ ನೀನು ಯಜಮಾನ ಮನುಷ್ಯ ಅದಿ.
ಹ್ಞೂ.
ಕರೆಕ್ಟ್ ಒಂದ ಅಲ್ಲಾನ ದಾರ್ಯಾಗ ಅಲ್ಲಾನ ದೋದಾಗ ನಡೀಪ.
ಹ್ಞೂ.
ಮಾಡಿ
ಕೊಡೋ ಪ್ರಸಾದ. ಹೆಚ್ಚಿಗೇನು ಹೇಳೋದಿಲ್ಲ ನಾನು. ಯಾಕ
ಕೊಡಮ್ಮ.
ನಿನಗ ಅನುಭವ ಐತಿ ಅಂತ ನಾನು ನಿನಗೆ ಹೇಳಕತ್ತೀನಿ. ಡೌಟು
ಓದ್ರಿ.
ಅದು ಲಕ್ಕೊಂಡಿ ಅನ್ಮಾಡ ಬಂದಲ್ಲ ಹಾಗೆ ಅದು ಹೇಳೇನಲ್ವಾ,
ಹ್ಞೂ ಅಜ್ಜ.
ಆ ಥರ ಬಂದ
ಹ್ಞೂ ಅಜ್ಜ.
ಒಯ್ಯಿ
ಹ್ಞೂ ಅಜ್ಜ.
ತಪ್ಪದ ಇದು ಅಮಾಸ್ಯತ್ತ
ಹ್ಞೂ ಅಜ್ಜ.
ಅಂದ್ರ ನನ್ನ ಆಶೀರ್ವಾದ ಕಾಯಿ ಒಯ್ಬೇಕು.
ಹ್ಞೂ ಅಜ್ಜ.
ಹೋದ ಕಟ್ಟಿ ಪೂಜೆ ಮಾಡ್ಕೊಂತ ಹೋಗು.
ಹ್ಞೂ ಅಜ್ಜ.
ನಿನ್ನ ಗಂಡನ್ನ ನಿನ್ನಂತೆ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ಹ್ಞೂ.
ಮಾಡಿ ಮಾಡಿ.
ಹ್ಞೂ.
ಪ್ರಸಾದ ಕೊಡು. ಸವಣೂರಾರು ಒಂದಾರ ನೋಡು.
ಸವಣೂರ.
ಸವಣೂರವ್ರು ಯಾರು ನೋಡ್ರಿ? ಸವಣೂರು.
ಸವಣೂರು.
ಯಾವುದು?
ಅದ ಅದ.
ಈ ಹೆಣ್ಣು ಮಗಳು ಅಣ್ಣತಮ್ಮರಿಗೆ ರೊಕ್ಕ ಕೊಟ್ಟಾಳಂತಪ್ಪ.
ಹೌದ್ರಿ ಅಕ್ಕ? ಹೌದು.
ಅವ ನಾಲ್ಕು ವರ್ಷ ಆತಂತ ಕೊಟ್ಟು, ಅವ ಯಾವಾಗ ಕೊಟ್ಟಿ
ನಾಲ್ಕು ತಿಂಗಳು ಆತು.
ನನ್ನ ಮನಿತನ ಬಂದೆ ಅಂದ್ರೆ ಹೊಡಿತೀನಿ ಹೊಡಿತೀನಿ ಅಂತ ಬೆದರ್ಸ್ಯಾನ.
ಹ್ಞೂ ಹ್ಞೂ
ಅವು ದುಡ್ಡು ಬರುದಿಲ್ಲಮ್ಮ,
ಬರಂಗ್ ಮಾಡಜ್ಜ.
ಬರುದಿಲ್ಲ. ದುಡ್ಡು ಬರ್ತೈತೆ ಅಂತ ಹೇಳಿ ನನ್ನ ಹೆಸರು ಕೆಡಿಸುವುದಿಲ್ಲ.
ಆಯ್ತು.
ಅವ ನಿನಗ ಮುಂಗಾಡನ ಯಾಕಿಟ್ಟನ ಮಾತ ನಿನ್ನ ಹೆದರ್ಸ್ಯಾನಿಲ್ಲ, ಅದನ್ನ ಗಂಟ ಗಳಂ ಮಾಡಕ್ಕ ನಿನ್ನ ಹೆದರ್ಸ್ಯಾನ.
ಹೌದ್ರಿ. ಹೌದು.
ಇಲ್ಲ, ಅಣ್ಣಾದ್ರೂ ಚಿಂತಿಲ್ಲ, ಕಳ್ಳಾದ್ರೂ ಚಿಂತಿಲ್ಲ, ತಮ್ಮಾದ್ರೂ ಚಿಂತಿಲ್ಲ, ಕಂಪ್ಲೇಂಟ್ ಮಾಡೋ ನಿನ್ ದುಡ್ಡು
ನೋಡ್ರಿ ಏನು ಮಾಡ್ತಾರೆ.
ನನ್ನ ಇದರಿಂದ ಇನ್ನೊಬ್ರು ಇದರಿಂದ ಹಿರಿಯರು ಮುಗ್ದಾರ ನಿನಗೀಗ.
ಹ್ಞೂ.
ಹೌದ್ರಿ, ಮುಗ್ದೈತಂತ್ರಿ.
ಮುಗಿದು.
ಅವರು ಹಿರಿಯರು ಏನಂದಾರ, ನಿಮ್ಮ ಅಣ್ಣ ಬಲ್ಲವ ನೀವು ಬಲ.
ಒಂದಾರ್ರಿ, ಒಂದಾರಂತ್ರಿ.
ನೋಡ, ನಾ ಹೇಳ್ದಂಗ ಮಾಡ. ಹೆಬ್ಬಾಳ ಆ ಪ್ರಸಾದ್ ತಗೊಂಡು ಹೋಗಿ ಕಂಪ್ಲೇಂಟ್ ಮಾಡ
ಹ್ಞೂ ರೀ.
ಅಂದ್ರೆ ನಿನ್ ದುಡ್ಡು ಬರ್ತೈತಿ, ಇಲ್ಲಿಗೆ ಬರಲ್ಲ.
ಆಟ್ ಮಾಡ್ರಕ್ಕ.
ಹ್ಞೂ.
ಅಮಾಸಿ ನನ್ನ ದರ್ಗಾ ಹತ್ಬೇಕು,
ಹ್ಞೂ.
ಕೊಡು ಪ್ರಸಾದ.
ಕುಂದೂರು
ಗಂಗಾವತಿ ಕಡೆಯಲ್ಲಿ ಯಾರು ಬಂದಾರ ನೋಡದವ್ರು.
ಗಂಗಾವತಿ ರೀ,
ಗಂಗಾವತಿ ಯಾರ್ರಿ?
ಗಂಗಾವತಿ ನಾನು
ಹ್ಞೂ ಬರ್ರಿ.
ಬರ್ರಿ.
ಅಲ್ಲೇ
ಎಲ್ಲ ಜೀವನ
ತಡಿ ಒಟ್ಟು
ನಿಮ್ಮ ಮಂದಿಯವ್ರು ಯಾವ್ದಪ್ಪ?
ನಮ್ಮ ಮನೆ ದೇವರ
ಮಾಬು ಸುಬಾನಿ ಮುಸ್ಲಿಮ್ಸ್ ಯಾವ್ದಲ್ಲ?
ಹಾಂ, ಮುಸ್ ಮುಸ್ಲಿಮ್ಸ್ ಶೇಖ.
ಶೇಖ್
ಹಾಂ
ಮಹಬೂಬ್ ಸುಬಾನಿ ಯಾರಿಗೆ ತಪ್ಪದ ನಲವತ್ತೊಂದು ದಿವಸ ನಡಿಬೇಕು ಮಾತಾಡ್ದ,
ಹಾಂ ನಡೀತು ಸರ್.
ತಪ್ಪದ ಪಜ್ಜರ್ ನಮಾಜ್ ಮಾಡ್ಬೇಕು.
ಹಾಂ, ಫಜರ್ ನಮಾಜ್ ಮಾಡ್ತೇನೆ, ತಪ್ಪಲಾರ್ದು ಮಾಡ್ತೇನೆ.
ಇನ್ನು ಮ್ಯಾಗ್ರಿ.
ಇನ್ನು ಇನ್ಮೇಲೆ ಹ್ಞೂ ಹ್ಞೂ ರೀ.
ಹ್ಞೂ
ಹಾಂ, ನೀವು ಹೇಳ್ದಂಗೆ ಮಾಡ್ತೀನಿ ತಾತ ಅವ್ರೆ.
ತಡಿ ಒಟ್ಟು.
ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕ,
ಹ್ಞೂ ಹ್ಞೂ ಆಯ್ತು ರೀ.
ಆಶೀರ್ವಾದ ಕಾಯಿ ಒಯ್ಬೇಕ.
ಹ್ಞೂ ಹ್ಞೂ
ಅಂದ್ರ ಈ ಹೆಬ್ಬಳ್ಳಿ ಆತ ನಿನಗೆ ಬೆಟ್ಟ ಡೈರೆಕ್ಟ್
ಹ್ಞೂ ಆಟ್ ಮಾಡಿ.
ಆಯ್ತು.
ಕೊಡು ಪ್ರಸಾದ.
ಮಾಸಿ ಬರುತ್ತೆ.
ಆಮೇಲೆ ಹೇಳ್ತಾರೆ. ಕುಂದ್ರಿ ಹಿಂದ್ ಸರಿ.
ಹೊರಗೆ ಹೋಗ್ಬಿಡ್ರಿ.
ಹೊರಗೆ ಬಂದ್ಬಿಡ್ರಿ.
ಹೌದು, ಕುಕ್ನೂರ ಅದಾರ ನೋಡು,
ಹೋಗ್ರಿ. ಕುಕ್ನೂರು,
ಕುಕ್ನೂರ್ ಯಾರಂದ್ರೆ ನೋಡ್ರಿ.
ಕುಕ್ನೂರ್ ಸಾಕು.
ಕುಕ್ನೂರು,
ಧಾರವಾಡದಾರ
ಧಾರವಾಡ.
ಧಾರವಾಡ ಅದಾರ.
ಧಾರವಾಡ ಬರ್ರಿ.
ಇಲ್ಲಿ ಅದಾರ ಧಾರವಾಡದ.
ಮುಂದೆ ಬರ್ರಿ.
ಧಾರವಾಡದಾರ ಆ ಹೆಣ್ಣು ಮಗುಗೆ ಸಭಾ
ನನ್ನ ಮಗ.
ಹೋಗ್ರಿ ಹೇಳ.
ಹೇಳ್ರಿ.
ಎಷ್ಟು ತೋರಿಸಿದ್ರು, ಏನ್ ಮಾಡಿದ್ರು ಆ ಹೆಣ್ಣು ಮಗಳಿಗೆ ಪ್ರಕೃತಿಗೆ ಆರಾಮಿಲ್ಲ.
ಹೌದ್ರಿ, ಹೌದು.
साक्षी हाँ खाना पीस।
ಎಲ್ಲ ದವಾಖಾನಿ ಮುಗ್ದಾವು,
ಹ್ಞೂ ಮುಗ್ದೈತಿ.
हाँ हुआ।
ದೇವರು ದಿಂಡ್ರು ಮುಗ್ದಾರ.
हाँ हाँ
ಹೌದ್ರಿ, ಹೌದು.
ಆ ಹೆಣ್ಣು ಮಗಳಿಗೆ ಅದೇನಂದ ಹೇಳಿ
क्या
ಏನಂದಾರ್ರಿ ಆಗಲ್ಲ ಅಜ್ಜರ್?
ತರ ಕಟ್ಟು ಮುಂದೆ ಹೇಳಿದ್ಮೇಲೆ ಏನು ಹೇಳ
पाँच पे, पेट में डाले सो है करके बोला।
रस्ते में क्या बोले?
ಮಾಡಿಸಿದ್ದೈತೆ ಅಂತಂದು ಹೇಳಿ.
ಹೊಟ್ಟೆಗ.
ಆ ಹೆಣ್ಣು ಮಗಳಿಗೆ ಪ್ರಕೃತಿ ನಿಮಗ ಆಕಿನ ಒಳಗ ನುಸಿ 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 ಅಂತೇಳಿ ಯಾವ ದವಾಖಾನಿಗೆ ಹೋದ್ರ ರಿಪೋರ್ಟ್ನ್ಯಾಗ ನಾರ್ಮಲ್,
हाँ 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 हाँ
ಹೌದ್ರಿ, ಹೌದು.
ಯಾವ ಡಾಕ್ಟರ್ ಹೇಳಿದ್ರು ಯಾವುದು ಜಡ್ಡಿಲ್ಲ.
हाँ
ಕಾಲೇಜಿಗೆ ಹೋಗ್ತಿದ್ದಿಲ್ಲವ ನೀನು?
हाँ हाँ
ಓದ್ತಾಳೆ ಓದ್ತಾಳೆ.
ಹೋಗ್ತಿದ್ವಿ.
ಕಾಲೇಜಿಗೆ ಹೋಗುವಾಗ ಈಗ ಮೂರು ವರ್ಷ ಆತದ,
सेकेंड ईयर दो साल।
ಅಂದ್ರೆ ನಿಮ್ ಕೂಡಿದ್ದು ಲೆಕ್ಕ ಹಿಡಿತೀರಿ.
हाँ इतना।
ಎರಡು ವರ್ಷ ತುಂಬಿ ಈ ಸದ್ಯಕ್ಕ ಮೂರು ವರ್ಷ ಮುಗಿಯಾಕ ಬಾಳೂಸಿಲ್ಲ,
हाँ हाँ
ಅದು ಸೇರೈತಿ. ನಿಮ್ಮ ಮನೆ ಕೌಕಟ್ಟು ಮಾಡಿಸ್ಕೋರಿ ಬಿಗಬಂದ
क्या?
ಮನೆ ಐತ್ರಿ.
ಇಪ್ಪತ್ತೊಂದ್ ದಿವ್ಸ ಮೂಗ್ ನೀರ್ ಮಾಡ್ಬೇಕ,
ಮೂಗ್ ನೀರು ಮಾಡ್ಬೇಕ್ರಿ ಇಪ್ಪತ್ತೊಂದು ದಿನ ರೀ.
ಯಾವ್ದು ಕಂಡ.
ಐದ್ ಅಮಾಸಿ ನನ್ ದರ್ಗಾ ಹತ್ಬೇಕ.
हाँ
ಕೊಳ್ಳಿ ನಿಮ್ಮ ತಮ್ಮ
हाँ
ಆ ಮನಿ ಒಳಗ ಅವಾಗ ಸತಿ ಜಗ್ಗಕತೈತಿ.
ಹೌದ್ರಿ.
उसको हिंदी आता भैया हमारे पास।
ಅದನ್ನ ಪದ್ಧತಿ ನೀವು ಮನೆಗೆ ಬಿಗಬಂದ ಕಟ್ಬಂದ ಮಾಡಿಸ್ಕೊಂಡ್ರಿ
हाँ
ಆ ಹೆಣ್ಣು ಮಗಳು ಆರಾಮಾಗತ್ತ, ಇವನು ಆರಾಮಕ್ಕನ. ಎಲ್ಲಾ ತರದಿಂದ ನಿಮ್ಮ ಮನೆತನದಾಗ ಚಂದ ನಡೀತೈತಿ.
हाँ
ಗರ್ಕುಕ್ಕೆ ಅದಕ್ಕೆ
ಪ್ರಸಾದ್ ಕೊಡ
हाँ भैया हमारी भान का भी तबीयत ठीक नहीं था अज्जा।
बाद में नहीं, वो क्या देखो बाद में
हाँ जी।
ಅಂದ್ರ ಆರಾಮ್ ಮಾಡ್ತೇನೆ.
ಆಟ್ ಮಾಡ್ರಿ,
ಇಲ್ಲ ನೀವು ಹತ್ತಿನ ಧಾರವಾಡಕ್ಕೆ ನಿಮ್ಮ ಮನೆಗೆ ಕರ್ಕೊಂಡು ಹೋದ್ರ
हाँ जी।
ಅಲ್ಲೇ ನಿಮ್ಮೂರು ಸಮೀಪ ಇದ್ರೆ ಕರ್ಕೊಂಡು ಹೋಗು.
ಸರಿ,
ಆಟ್ ಮಾಡ್ತೀರಾ ಮರ?
ನೋಡೋಣ.
पूछती हूँ भैया, बल्लारी में रहते हैं उनको पूछती हूँ।
ಕೊಡು ಪ್ರಸಾದ್.
ಕೊಟ್ಟೇನ್ರಿ ಸರ್.
ಹ್ಞೂ.
ಕುಂದ್ರ ಈ ಕುಡುಕಿ ಒಂದ್ ಕೊಡ.
ಕುಂದ್ರು.
ಕೇಸಿಗೆ ಅದೇ ನಡೀತಿದ್ದಿ ನೋಡಜ್ಜಪ್ಪ.
ಅದನ್ನ ಉತ್ತಾರ ತಗೊಂಬಾದ್ರದ
ಹೊಲದ್ದು ಹೊಲದ್ದು
वो घर
ಆಸ್ತಿದ ನಾ ಹೇಳುದು ಹೇಳ್ತೀನಿ,
वो पेपर क्या है,
ಬರುದು ಹೇಳ್ತೀನಿ, ಬರ್ಲಾರ್ದು ಹೇಳ್ತೀನಿ.
खेत का और घर का सब भी क्या क्या ले लेखाना.
ಕೊಡು ಪ್ರಸಾದ.
बैठो.
ಭಾಳ ಚಲೋ.
ಹ್ಮ್
ಬೆಂಗಳೂರು ಕನ್ನಡ
ಇವುಗೂ ಪ್ರಕೃತಿಗೆ ಆರಾಮಿಲ್ಲ,
ಹೌದ್ರಿ, ಹೌದಂದ್ರಿ.
ಎಲ್ಲಾ ಕಡೆ ಮುಗಿಸ್ಯಾರ ಅವ್ರು, ದವಾಖಾನಿನೂ ಮುಗ್ದಾವು. ಅವ್ರಿಗೆ ಮಾಡಿಸಿದ್ದದು ಒಳಗ
ಹ್ಞೂ
ಮಾಟದ ಗಂಟಾಗಿತ್ತಪ್ಪ, ಅದನ್ನು ಉಲ್ಟಿ ಮಾಡಿಸ್ಕೊಂಡ್ ಬರ್ಬೇಕು.
ಮಾಡಿಸಿದ್ದೈತ್ರಿ, ಅದನ್ನ ಇದು ಮಾಡ್ಬೇಕು.
ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕು, ಆಶೀರ್ವಾದ ಕಾಯಿ ಒಯ್ಬೇಕು ಅಂದ್ರ ಅದನ್ನ ಆರಾಮ ಮಾಡ್ತೀನಿ. ಕೊಡೋದು.
ಮಾಡ್ತೀರಾ?
ಮಾಡ್ತೀವಿ.
ಕಣ್ಣಿಗೆ ಕಳ್ಸ, ಕಣ್ಣಿಗೆ ಕಳ್ಸ.
ಉಲ್ಟಿ ಮಾಡ್ಸಕ್ಕೆ ಕಳ್ಸ್ಬೇಕು, ಅಣ್ಣಿಗೇರಿ ಕಳಿಸ್ಬೇಕು, ಅಣ್ಣಿಗೇರಿ ಕಳಿಸ್ಬೇಕನ್ರಿ.
ಕಣ್ಣಿಗರಿಗೆ.